ಈ ಹುಡುಗರು ಏನಪ್ಪ ಬರೋದೇ ಇಲ್ವಲ್ಲ, ಒಂಥರ ದಚ್ಚಿಕೊಂಬಂದ್ಗಳು. ನಂಗೆ ಟೈಮ್ ಆಯ್ತದೆ. ಹಲೋ, ಏ ನಿಮ್ ಮನೆ ಬಾಗ್ಲು ಕಲ್ಲು ಎತ್ಕೊಂಬಂದ್ರ? ಹಾ ಹಾ, ಮನೆ ಬಾಗ್ಲಲ್ಲಿ ಕಲ್ಲು ಎತ್ಕೊಂಡ್ ಬನ್ನಿ ಆಯ್ತಾ? ಹಾ ಸರಿ, ಬಿರ್ನ್ ಬನ್ನಿ. ಆಯ್ತು. ಓ ಏನ್ರೋ ಮಾಡಿದ್ರಿ ನೀವೀಗ? ಓ ಏನ್ರೋ ಎತ್ಕೊಂಡ್ ಬಂದಿದ್ದೀರಾ? ಹಾ, ನಾನು ಹೇಳಿದ್ದೇನಾ?
ನೀವೇ ಹೇಳಿದ್ರಲ್ಲ ಗುರುಗಳೇ, ಮನ ಬಾಕ್ಲಲ್ಲಿ ಕಲ್ಲು ಎತ್ಕೊ ಬನ್ನಿ ಅಂತ, ಅದಕ್ಕೆ ಎತ್ಕೊ ಬಂದ್ನು.
ಲೋ, ನಾನು ಹೇಳ್ದು ಮನೆ ಬಾಕಲ್ಲಿ ಉಳ್ಳಿ ಕಾಲ್ಗಳ ಹತ್ರ ಇರೋ ಸಣ್ಣ ಕಲ್ಲು ಎತ್ಕೊಂಡ್ ಬನ್ನಿ ಅಂತ. ನೀವು ಎತ್ನಾರ್ದ ಕಲ್ಲು ಎತ್ಕೊಂಡ್ ಮಾಡ್ಕೊಳ್ಳಿ ಗುರುಗಳೇ ಅಂದ್ರೆ ನಾನು ಎಲ್ಲ ಮಾಡ್ಕೊಳ್ಳಿ. ಯಾಕರ್ಲಾ ನನ್ನ ಹೊಟ್ಟೆ ಉರಿಸಿರಿ ನೀವು? ಹಾ, ಯಾಕರ್ಲಾ ನನ್ನ ಹೊಟ್ಟೆ ಉರಿಸಿರಿ?
ಗುರುಗಳೇ, ಒಟ್ಟ ಉರಿದ್ರ ಏನೋ ಕುಡ್ರಿ, ಪಟ್ಟ ಅಂತ ನಿಂತೈತ.
ಅಣ್ಣ, ಗುರುಗಳು ಎಲ್ಲೇ ಒಂದೊತ್ತು ಊಟ ಬಿಟ್ಬಿಟ್ರ ಅನ್ಸುತ್ತ, ಅದಕ್ಕೆ ಹೊಟ್ಟೆ ಉರಿ ಅಂತಾರ.
ಹಾ, ಹಂಗೆ ಇರ್ಬೇಕು.
ನಿಮ್ಮಲ್ಲಿ ಏನೋ ಒಂದು ಸಮಸ್ಯೆ ಇದೆ, ನಿಮ್ಮಲ್ಲಿ ಏನೋ ಒಂದು ಸಮಸ್ಯೆ ಇದೆ, ನಿಮ್ಮಲ್ಲಿ ಏನೋ ಒಂದು ಸಮಸ್ಯೆ ಇದೆ.
ನಾನು ಅಷ್ಟೊತ್ತಿಂದ ನೋಡ್ತಾನೆ ನೀವೇನೋ ಗುರುಗಳ ಗಳಗಳಿಗೂ ಸಮಸ್ಯೆ ಇದೆ ಸಮಸ್ಯೆ ಇದೆ ಅನ್ನೋದು. ಬೆಳಗ್ಗೆನೆ ಬಿಸಿ ಬಿಸಿ ಸಮೋಸ ತಿನ್ಕೊಂಬಂದ್ರೆ ಮುಂದ್ಕೊಳ್ಳಿ.
ಅಣ್ಣ, ಅವ್ರ ಕೋಪ ಬಂದ್ಬಿಡ್ತಾ, ಸುಮ್ಮನಿರಿ.
ಹಾ ಏ ಎಲ್ಲ ಕಣ ಗುರುಗಳ ನಿನ್ಸು ಮಾತಾಡ್ರ.
ಗುರುಗಳೇ, ನೀವು ಕೋಪ ಮಾಡ್ಕೋಬೇಡಿ. ನೀವು ಸತ್ಯ ಹರಿಶ್ಚಂದ್ರ ತಂಡು, ಇಲ್ಲ ಇಲ್ಲ, ಸತ್ಯ ಹರಿಶ್ಚಂದ್ರ ತುಂಡು.
ಗುರುಗಳೇ, ಯಾರ ಬತ್ತಾವ್ರ, ನಾವ್ ಆಮೇಲೆ ಇನ್ ಬತ್ತೀವಿ ಸಣ್ಣ ಕಲ್ ಎತ್ಕೊಂಡು.
ಗುರುಗಳೇ.
ಹೋಗಿದ್ ಬರಕ, ಎತ್ಕೊ ಬರಕ, ಎತ್ಕೊ ಬರಕ. ಯಾಕೆ ಬಂದವ ಹೇಳವ ನಿನ್ ಕಷ್ಟ.
ನನ್ ಗಂಡ ನನ್ನಂದು ದಿನಾ ಜಗಳಾಡ್ತಾನ ನೋಡಿ ಗುರುಗಳೇ, ಯಾಕ ಏನ ಅಂತ ಗೊತ್ತಾಯ್ತಿಲ್ಲ. ದಿನಾ ಜಗಳಾಡ್ತಾನ ನನ್ನಂಗ. ನಮ್ಗೆ ಯಾರು ಮಾಡ್ಗಿಟ್ಬಿಟ್ಟಿದಾರ ನೋಡಪ್ಪ.
ನೋಡವ, ಬೇರೆ ಯಾರು ಮಾಡಿಲ್ಲ, ನಿಂಗ್ ಅಕ್ಕಪಕ್ಕದಲ್ಲಿ ನಿನ್ ಸಂಬಂಧಿಕರೇ ಮಾಡ್ಬಿಟ್ಟಿರೋದು.
ಹ್ಮ್.
ನಿಮ್ದೇ ಇರಾಗಿಲ್ಲ, ನೀರ್ ಕುಡಿಯಾಗಿಲ್ಲ, ಟೈಮ್ ಟೈಮ್ ಸರಿಯಾಗಿರಾಗಿಲ್ಲ, ಜಗಳ ಆಡ್ಬೇಕು ಇರ್ತಾರೆ ಇಬ್ರು, ಮಿತ್ತಾಡ್ಬೇಕು ಒಬ್ರಿಗೊಬ್ರು ಅಂತ ಮಾಡ್ಬಿಟ್ರಕವ.
ಹ್ಮ್. ಹ್ಮ್.
ಬೇರೆ ಆಗಿರ್ಲಿ, ನಾನು ಒಳ್ಳೇದ್ ಮಾಡ್ಕೊಟ್ರ ಸುಮ್ಮಿರವ.
ಹ್ಮ್.
ಗುರುಗಳೇ, ನಾ ಎಲ್ಲಾರು ದೇವಸ್ಥಾನಕ್ಕೆ ಹೋಗಿದ್ ಬಂದ್ರ ನಂಗೆ ಮಾಡಿಸ್ತಾ ನಂಗೆ ಮಾಡಿಸ್ತಾ ಅಂತಳ. ನಾವ್ ಎಲ್ಗೂ ಆಗಿಲ್ವಾ ಗುರುಗಳೇ? ನಂಗೆ ಮಾಡಿಸ್ತಾ ನಂಗೆ ಮಾಡಿಸ್ತಾ ಅಂತಳ. ಗುರುಗಳೇ, ಏನ್ ಮಾಡೋದು ಗುರುಗಳೇ? ನಂಗೆ ಮಾಡಿಸ್ತಾ ನಂಗೆ ಮಾಡಿಸ್ತಾ ಅಂತಳಲ್ಲ, ಇದಕ್ಕೇನು ಪರಿಹಾರ ಇಲ್ಲ ಗುರುಗಳೇ?
ಪರಿಹಾರ ಮಾಡ್ತೀವಿ ಸುಮಾರು, ಎದ್ರಕಬೇಡ ಸುಮಾರು, ಏನೋ ಒಂದ್ ಮಾಡ್ತೀವಿ ಸುಮಾರು.
ಯಾನ್ನ ನಂಗ್ ಮಾಡ್ಸ್ತಾನ ನಂಗ್ ಮಾಡ್ಸ್ತಾನ ಅದು ನೀನು?
ನಂಗೆ ಮಾಡಿಸ್ತಾಳ ಅಂತಳಲ್ಲ.
ಯಾನ್ನ ನನ್ನೇ ಮಾಡಿಸ್ತಾ ನನ್ನೇ ಮಾಡಿಸ್ತಾನ ಅದು ನೀನು? ಏನ ಮೇಲೆ ಕೊತ್ತೆ ಮೇಲೆ ಎಲ್ಲ ಬೋಯ್ತಿದ್ದೆ ನೀನು?
ನೀನು ಮಕ್ಳೆಲ್ಲ ಮೇಲೆ ಬರೀ ಏನೇನು ಬೈತಿದ್ದೆ ನೀನು?
ನೀನು ಬರೀ ಯಾರು ಬರೀ ಜಗಳಕ್ಕೆ ಬರ್ತಾವ
ನೀನು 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 ಕೈಗೆ ತೋರ್ಸ್ ಮಾತಾಡ್ಬೇಡ ನೀವು.
ಏ ಬೇಡ ಸುಮರಿ, ಬೇಡ ಸುಮರಿ, ಬೇಡ ಸುಮರಿ, ಬೇಡ ಸುಮರಿ, ಬೇಡ ಸುಮರಿ,
ನೀ ಮಾತ್ ಗೀತಾಡ್ಬೇಡ ಈಗ. ನೀನು ನೀನು ನೋಡು, ಕೈ
ಸುಮರಿ ಸುಮರಿ, ಬೇಡ ಬೇಡ ಸುಮರಿ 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 ಬೇಡ.
ವಾ, ನಂಗೆ ಹೊಡ್ದೆ ನೀನು. ನಿನ್ನಿಂದ ಗುರುಗಳು ಹೊಡೆದ್ಬಿಟ್ಟಿ ನಾನು.
ನಿನ್ನಿಂದ.
ನಿನ್ನಿಂದ ನಿನ್ನಿಂದ.
ನಿನ್ನಿಂದ.
ಅಯ್ಯೋ ಗುರು.
ಅಲ್ಲಕಮ್ಮ, ಒಡೆದ್ ಹೊಡೆದ್ರಿ ವರ್ಷಣಮ್ ನಾನು, ನೀವ್ ಯಾಕಮ್ಮ ಕಿತ್ತಾಡಿರಿ? ಯಾಕೋ ಇದು ಸಮಯ ಕಾಣ್ತದ. ನೀವು ನಾಳೆ ಪ್ರೋಗ್ರಾಮ್ ಹೇಳ್ತೀನಿ ನಾನು. ಹೋಗಿ ಬರ್ರಿ, ಗೊತ್ತಾಗಿ ಹೋಗಿ, ನಾಳೆ ಬರಾಗಿ ನಾ ಸ್ನಾನ ಮಾಡ್ಬೇಕು. ಹೋಗಿ ನಮ್ ಈಶ್ವೇಶ ಮಾಡ್ಬಿಟ್ರಿ. ಹೋಗಿ ಹೋಗಿ ಹೋಗಿ. ನೀವು ನನಗೆ ಹೊಡೆದಕ್ಕೆ ಬೇಜಾರಿಲ್ಲ, ನನ್ನ ಮುಟ್ಟಿ ಮೈಲ್ಗ ಮಾಡ್ಬಿಟ್ರಲ್ಲವಾ. ಹೋಗಿ ಸ್ನಾನ ಮುಟ್ಟಿ ಮಾಡ್ತೀನಿ, ಇನ್ನೊಂದ್ಸತ್ ಬರ್ರಿ ಹೋಗಿ.
ವರ್ಷ ಹೋಯ್ತಾ ನೀವೇನ ನಮ್ಗೆ ಹೇಳೋದ ಹೋಗಾತ.
ನೀ ಏನಪ್ಪ ಕುದುರೆ ವಾಸನೆ ಹೊಡಿತಿದೆ? ನಾವು ನಿಮ್ ಕೆನ್ನ ತಕ ಪೆನ ತಕ ಕೈ ತೊಳ್ಕೊಬೇಕು.
ಬಹಳ ಒಳ್ಳೆ ಗೌರವ, ಬಹಳ ಒಳ್ಳೆ ಗೌರವ.
ಬಾಳ ಒಳ್ಳೆ ಮರ್ಯಾದೆ, ಬಾಳ ಒಳ್ಳೆ ಮರ್ಯಾದೆ.
ಹೇಳವ ಚಿಕ್ಕ ಮನಿಗಳ ಮುಂದಕ್ಕೆ ಮಾಡ್ರ ತಂದ್ರಪ್ಪ.
ಹಾ.
ಕೊಟ್ರು. ಈಗ ಇರ್ಲಿ, ಹೇಳ್ತೀನಿ.
ಗುರುಗಳೇ, ಗುರುಗಳೇ, ನಾವು ಸುಮಾರು ಒಂದ್ 10-15 ದೇವಸ್ಥಾನಕ್ಕೆ ಹೋಗಿ ಬಂದ್ವಿ.
ಹೇಳಪ್ಪ.
ಸಂದ ಆಯ್ತು ಅಂದ್ರೆ ಸಾಕು, ಸುಮ್ನೆ ಉಯ್ಕೊಳ್ಳೋದು. ನೀವು ಹಿಮಾಲಯ ಪರ್ವತದಿಂದ ಬಂದಿದ್ರಂತಲ್ಲ, ಅದಕ್ಕೆ ಕೇಳೋ ಅಂತ ಬಂದು ಪಕ್ಕದಲ್ಲಿ ಮನ್ಗಿರೋನ್ಗೂ ಸದಾ ಊದ್ ಬಿಡ್ತಾನ ಗುರುಗಳೇ.
ಯಾನ್ನಪ್ಪ?
ಅದೇ ಹುಚ್ಚನ.
ಚನ ಚೌಕಣ್ಣನು. ಓಂ ಚೂಂ ಚಿಂಗ್ ಫಂಗ್ ಕುಟ್ ಕುಟ್ ಕಟ. ಓ
ಹಾ.
ಅಲ್ಲ ಕಣ್ರೋ, ನಾನು ಹೇಳಿದ ಜಪಾನ ಕೇಳಿ.
ಹೇಳಿ.
ರಾತ್ರ ಮನಿ ಕಾಯ್ಬೇಕಾರೆ ಎಷ್ಟು ನೀರ್ ಕುಡ್ದನಪ್ಪ?
ಹುಚ್ಚನ ಗುರುಗಳೇ.
ಹೇಳಪ್ಪ.
ಒಂದ್ 3 ಲೀಟರ್ ಘಟ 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 ಕುಡ್ದ್ಬಿಡ್ತಾನ ಗುರುಗಳೇ.
ಓ,
ಆರೋಗ್ಯ ಚೆನ್ನಾಗಿರ್ಲಿ ಅಂತ ಸುಮ್ ಕುಡಿತಿರ್ತಾನ 3 ಲೀಟರ್.
ಓ, ಇದ ಇಷ್ಯ. ಅದಕ್ಕೆ ಇವನು ರಾತ್ರಿನಾಗ ಪಕ್ಕದಲ್ಲಿರೋನ್ಗೂ ಹುಚ್ಚೋದ್ ಬಿಡೋದು. 3 ಲೀಟರ್ ನೀರ್ ಕುಡಿದ್ರೆ ಇನ್ನೇನ್ ಪಕ್ಕದ ಜೀರ ಚಡ್ಡಿ ಚಾಮಾಗದೆ ಇನ್ಯಾರು ಚಡ್ಡಿ ಚಾಮದ್ದು? ಅದಕ್ಕೆ ಇವ್ನು ಇಷ್ಟು ಉಯ್ಕತ್ತಾರ. ನಾನು ಹೇಳ್ದಂಗ ಮಾಡ್ರ.
ಹೇಳಿ.
ಒಂದೇ ಒಂದ್ ಮುಟ್ಟಿನ ಕುಡಿಸು ನೋಡ ಅಂದ್ರೆ ಕುಡ್ಸುಕ್ ಮನಸ್ಸು ಅದು ಯಾವ ಹುಚ್ಚ ನೋಡಿ. ನಾನು ಜಗತ್ ಗುರು ಅಂತ ಆಮೇಲೆ ಗೊತ್ತಾಯ್ತಾ. ಒಂದೇ ಒಂದ್ ಮುಟ್ಲ ಕುಡಿಸ್ಬೇಕು, ಜಾಸ್ತಿ ಕುಡ್ಸಕ್ಕಿಲ್ಲ, ಗೊತ್ತಾಯ್ತಾ? ಮಕ್ಕಳ.
ಸಣ್ಣ ಮಕ್ಕಳಿಗೆ ಒಂದೇ ಒಂದು ಮುತ್ತ ಒಳ್ಳೆ ಕುಡ್ಸಪ್ಪ, ಲೈನ್ ಕ್ಲಿಯರ್, ಒಳ್ಳೆ ಒಳ್ಳೆ ಅದನ್ನ ಒಂದೇ ಒಂದು ಮುತ್ತ ಕುಡ್ಸು ಅವ್ನ್ಗೆ. ಅದ್ ಯಾಕೆ ಉಯ್ಕಣ ಮುಚ್ಚ ನಾನು ನೋಡ್ಬಿಡ್ತೀನಿ.
ಗುರುಗಳೇ, ನೀವು ಹೋದ್ಮೇಲೆ ಒಂದೊಳ ನಾನು ನೀರು ಕುಡಿಸ್ತೀನಿ. ನಿಮ್ ತಪ್ಪ ಬಂದಕ ಇಷ್ಟ ಆಯ್ತು. ಗುರುಗಳೇ, ನಂಗೆ ಒಂದೇ ಒಂದು ಸಮಸ್ಯೆ ಅದಲ್ಲ.
ಬೇಡ ಗುರುಗಳ, ಕೋಪ ಬಂದ್ಬಿಡ್ತಾ, ತಡ್ಕೊಳಕ್ಕಾಗಲ್ಲ.
ಓ ಗುರುಗಳ, ಕೋಪ ಮಾಡ್ರು ಮರ್ಕೋಗ್ ನೆನಕ ಸತ್ತದ ನಡ, ತಿಗ ಮುಚ್ಕೊ ಕೂತ್ಕ.
ಎಲ್ಲ ಚಾಂಡಾಲ್ ಶಿಸ್ತ್ರ ಏ ನಿಮ್ಮ.
ಓ ಗುರುಗಳ, ತಡ್ಕೊಳಕ್ ಆಯ್ತಿಲ್ಲ ಕಣ. ಗುರುಗಳ, ತಡ್ಕೊಳಕ್ ಆಯ್ತಿಲ್ಲ ಕಣ.
ನೋಡಿದ್ರೆ ಗೊತ್ತಾಯ್ತದ ಬಿಡಪ್ಪ, ಇನ್ನೇನ ಕೆಳಗ್ ಬಂದು ಬಿದ್ಕೊಳಂಗ ಅದ ಕಣ.
ಅದು.
ಪಿಂಡ.
ಅಯ್ಯೋ ಚಾಂಡಾಲ್ ಶಿಸ್ತ್ರ, ನಿಮ್ಮ ಯಾಗೆ ಒಂದ್ 20 30 ಒಂದ್ 50 ಕೊಡ್ತಾರೆ ಅಂದ್ರೆ ನಾಸ್ತಿಕ್ ವ್ಯವಸ್ಥೆ ಮಾಡ್ತಾರ ಅಂದ್ರ ಎಂತ ಕೆಲಸ ಮಾಡಿದ್ರು ಪಾಪಿಗಳ, ಅನ್ಯಾಯಕಾರ ಪಾಪಿಗಳ. ಇನ್ನೂ ಸತಿ ನನ್ನ ದಂಡಕ್ಕೆ ಬನ್ನಿ. ಏನಪ್ಪ ಮಾಡ್ಲಿ, ಹೊಟ್ಟೆ ಸಿಗ್ತದಲ್ಲ, ಏನಾರ ತಿನ್ಕೊಂಡು ಐದ್ಯ ಕೊಟ್ಟು ಮಾಡೋ ಅಂತ ಮಾಡೋ ಎಲ್ಲಾನು ಅಡ್ಗೆಸ್ಬಿಟ್ರಲ್ಲಪ್ಪ. ಅಯ್ಯೋ ಶಿವ, ಅಯ್ಯೋ ಶಿವ.